ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. dharmasthala caseಗೆ ಸಂಬಂಧಪಟ್ಟಂತೆ ಮೋಸ್ಟ್ಲಿ ಒಂದು ಗ್ಯಾಂಗ್ ಕಂಪ್ಲೀಟ್ ಆಗಿ ಡಿಸೈಡ್ ಮಾಡ್ದಂಗೆ ಕಾಣಿಸುತ್ತೆ, ಇದು ಷಡ್ಯಂತ್ರನೇ ಅಂತ. ಸರ್ಕಾರ ಹೇಳೋಕ್ಕೂ ಮುನ್ನವೇ, ಎಸ್ ಐ ಟಿ ತನಿಖೆ ಮುಕ್ತಾಯ ಆಗೋಕ್ಕೂ ಮುನ್ನವೇ ಷಡ್ಯಂತ್ರ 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 ಅನ್ನುವಂಥ ವಿಚಾರಗಳನ್ನ ಬಹುತೇಕ ಸಲ ಈ ಕೆಲ ವರ್ಗದವರು ಹೇಳ್ತಾನೆ ಬರ್ತಿದ್ದಾರೆ. ಈ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರು ಕೂಡ ನೋಡಿದ್ರ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅನ್ನೋ ಕಾರಣಕ್ಕೆ ಇವ್ರನ್ನ ಗಡಿಪಾರು ಮಾಡಿದ್ರು ಅಂತ ಕೆಲ ವರ್ಗದವರು ಬಾಯ್ ಪಡ್ಕೊಂಡ್ರು. ಈಗ ನಿನ್ನೆಯಿಂದಲೂ ಮತ್ತೊಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಅದು ಸುಪ್ರೀಂ ಕೋರ್ಟ್ನಲ್ಲಿ P I I P I L ವಜಾ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಇವರು ಮೊದಲೇ ಷಡ್ಯಂತ್ರ ಮಾಡ್ಕೊಂಡು ಬಂದಿದ್ರು, ಮತ್ತೆ ಇದೆಲ್ಲ ಪ್ಲಾನ್ ಆಗಿತ್ತು, ಸುಪ್ರೀಂ ಕೋರ್ಟ್ನಲ್ಲಿ ಪಿ ಐ ಎಲ್ ವಜಾ ಆಗಿದ್ದನ್ನ ಮುಚ್ಚಿಟ್ಬಿಟ್ಟಿತ್ತು ಈ ಗ್ಯಾಂಗ್ ಅನ್ನುವಂತಹ ವಿಚಾರಗಳನ್ನು ಮುನ್ನೆಲೆಗೆ ತಂದು ಮತ್ತೆ ಇಲ್ಲಿ ಷಡ್ಯಂತ್ರದ ಪಟ್ಟ ಕಟ್ಟೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರುವ ಬೆಳವಣಿಗೆ ಏನು, ಅದಕ್ಕೂ ಷಡ್ಯಂತ್ರಕ್ಕೂ ಏನ್ ಲಿಂಕ್ ಸ್ವಾಮಿ ಅಂತ ನಾವು ಪ್ರಶ್ನೆ ಮಾಡಲೇಬೇಕಾದಂತಹ ಪರಿಸ್ಥಿತಿಯಲ್ಲಿದೆ. ಹಂಗಾದ್ರೆ ಇಡೀ ಪ್ರಕರಣವನ್ನ ಇವ್ರಿವ್ರೇ ಡಿಸೈಡ್ ಮಾಡ್ತಿದ್ದಾರ ಷಡ್ಯಂತ್ರ ಅಂತ? ಎಸ್ ಐ ಟಿ ಇರೋದು ಯಾಕೆ, ಸರ್ಕಾರ ಇರೋದು ಯಾಕೆ, ಗೃಹ ಇಲಾಖೆ ಇರೋದು ಯಾಕೆ ಅಂತ ಪ್ರಶ್ನೆ ಮಾಡಬಾರ್ದಾ ಅಂತ ನಮ್ಮನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಈ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ಹೇಳ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೊನೆ ತನಕ ನೋಡಿ. ಪ್ರಮುಖವಾಗಿ ಈ ಸುಪ್ರೀಂ ಕೋರ್ಟ್ಗೆ ಮೊದಲೇ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಹಾಕಲಾಗುತ್ತೆ. ಅದನ್ನ ಮುಚ್ಚಿಟ್ಟು ಬುರುಡೆ ಗ್ಯಾಂಗ್ ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋದಕ್ ಬಂದ್ರು, ಆ ನಂತರದಲ್ಲಿ ದೂರ್ ಕೊಡೋದಕ್ ಬಂದ್ರು. ಈ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಜಾ ಆಗಿರೋ ವಿಚಾರಗಳನ್ನೇ ಮುಚ್ಚಿಟ್ಬಿಟ್ರು. ಇಂಥ ವಿಚಾರಗಳು ನಿನ್ನೆಯಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಬಹುತೇಕ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಈ ವಿಚಾರಗಳನ್ನ ತಾವು ಕೂಡ ಗಮನಿಸೇ ಇರ್ತೀರಾ. ಹೌದಾ, ಇಷ್ಟೆಲ್ಲ ಆಗಿತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಇಂಥ ಬೆಳವಣಿಗೆ ಆಗಿದ್ದನ್ನ ಮುಚ್ಚಿಡೋದಕ್ಕಾಗತ್ತಾ? ಇದು ಯಾರ ಗಮನಕ್ಕೂ ಬರ್ಲಿಲ್ವಾ? ಇನ್ಫ್ಯಾಕ್ಟ್ ಮಾಧ್ಯಮದವರು ಧರ್ಮಸ್ಥಳದ ಇಂಚಿಂಚು ಮಾಹಿತಿನ ಕೆದಕಿ ಕೆದಕಿ ಸುದ್ದಿ ಮಾಡುವಾಗ ಸುಪ್ರೀಂ ಕೋರ್ಟ್ನ ವಿಚಾರ ಅವ್ರ ಗಮನಕ್ಕೆ ಬರದೆ ಹೋಯ್ತಾ ಅನ್ನೋದು ನಮ್ಮ ಪ್ರಶ್ನೆ ಆಗ್ತಾ ಇದೆ. ಹಾಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರುವ ಈ ಬೆಳವಣಿಗೆಯನ್ನ ಮುಚ್ಚಿಡೋದಕ್ಕೆ ಸಾಧ್ಯನಾ? ನಿಜಕ್ಕೂ ಮುಚ್ಚಿಟ್ಟು ಆ ಈ ಬುರುಡೆ ಗ್ಯಾಂಗ್ ಅಂತೆಲ್ಲ ಹೇಳ್ತಿದ್ದಾರಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಚಿನ್ನಯ್ಯ, ಆ ಇವರೆಲ್ಲ ಮುಂದೆ ಬಂದ್ರ? ಈ ಪ್ರಶ್ನೆಗಳು ಕೂಡ ಸಹಜವಾಗಿ ಈ ಬೆಳವಣಿಗೆಯಿಂದ ಶುರುವಾಗ್ತಾ ಇದೆ. ಪ್ರಮುಖವಾಗಿ ಈಗ ಗಮನಿಸೋಣ, ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೇ ಒಂದು ಅರ್ಜಿ ಸಲ್ಲಿಕೆ ಆದಾಗ ಅದು ವಜಾ ಆದ್ರೆ, ರದ್ದಾದ್ರೆ ಅದನ್ನ ಮುಚ್ಚಿಡೋದಕ್ಕೆ ಸಾಧ್ಯನಾ ಅನ್ನೋದು ಮೊದಲ ಪ್ರಶ್ನೆ ಆಗುತ್ತೆ. ಕಾರಣ, ಇದು ಸರ್ಕಾರದ ಗಮನಕ್ಕೂ ಬಂದಿರ್ಲಿಲ್ವೇನ್ರಿ? ಮಾಧ್ಯಮ ಬಿಟಾಕಿ ಸರ್ಕಾರದ ಗಮನಕ್ಕೆ ಬರ್ಬೇಕಾಗಿತ್ತಲ್ಲ, ಗೃಹ ಇಲಾಖೆ ಗಮನಕ್ಕೆ ಬೇಕಾಗಿತ್ತಲ್ಲ. ಎಸ್ ಐ ಟಿ ರಚನೆ ಆದ ಮೇಲೆ ಇದನ್ನು ತನಿಖೆ ಕೈಗೆತ್ಕೊಂಡಾಗ ಅವ್ರ ಗಮನಕ್ಕೂ ಇದು ಬರ್ದೇ ಹೋಯ್ತಾ ಅನ್ನೋದು ನಮ್ಮ ಪ್ರಶ್ನೆ ಆಗ್ತಾ ಇದೆ. ಸಂವಿಧಾನದ ಆರ್ಟಿಕಲ್ ಮೂವತ್ತೆರಡರ ಅಡಿ ಈ ಪಿ ಐ ಎಲ್ ಸಲ್ಲಿಸೋದು ಯಾಕೆ?
ಆ ಅದ್ ಯಾಕೆ ವಜಾ ಆಯ್ತು, ವಜಾ ಆಗಿದ್ದಕ್ಕೂ ಷಡ್ಯಂತ್ರಕ್ಕೂ ಏನ್ ಸಂಬಂಧ, ಯಾರ ಗಮನಕ್ಕೂ ಬರ್ದೇ ಹೋಗೋದಕ್ಕೆ ಕಾರಣ ಏನು, ಇದನ್ನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಸಾಮೂಹಿಕ ಅತ್ಯಾಚಾರ ಆಗಿದೆ, ಸಾಕಷ್ಟು ಹೆಣ್ಣು ಮಕ್ಕಳ ಶವವನ್ನ ನಾನೇ ಹೂತಾಕಿದ್ದೀನಿ ಅಂತ ಚಿನ್ ಚಿನ್ನಯ್ಯ ಮುಂದೆ ಬಂದಾಗ ಸಾಕಷ್ಟು ಬೆಳವಣಿಗೆಗಳು ಆಗಿದ್ದನ್ನ ಗಮನಿಸೇ ಇದ್ದೀರಿ. ಬಟ್ ಈತ ಮುಂದೆ ಬಂದು ದೂರ್ ಕೊಡೋಕು ಮುನ್ನ ಈ ಹಿಂದೆಯೇ ಸುಪ್ರೀಂ ಕೋರ್ಟ್ಗೆ ಒಂದು ಪಿ ಐ ಎಲ್ ಅನ್ನ ಸಲ್ಲಿಕೆ ಮಾಡಿತ್ತು ಈ ಗ್ಯಾಂಗ್ ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ನ ಹಿಲಿ ಹಿರಿಯ ವಕೀಲ ಕೆ ವಿ ಧನಂಜಯ್ ಅವರ ಕಡೆಯಿಂದ ಆರ್ಟಿಕಲ್ ಮೂವತ್ತೆರಡರ ಅಡಿ ಒಂದು ಪಿ ಐ ಎಲ್ ಅನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ, ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಆರ್ಟಿಕಲ್ ಮೂವತ್ತೆರಡರ ಪ್ರಕಾರ ದೇಶದ ಯಾವುದೇ ನಾಗರಿಕ ಬೇಕಾದ್ರೂ ಕೂಡ ನೇರವಾಗಿ ಸಂವಿಧಾನಾತ್ಮಕ ಪರಿಹಾರ ಕೇಳಿ ತನ್ನ ಮೂಲಭೂತ ಹಕ್ಕುಗಳ ರಕ್ಷಣೆಗೆ ಈ ಅರ್ಜಿಯನ್ನ ಸಲ್ಲಿಸಬಹುದು. ಈ ರೀತಿಯ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ಗೆ ಹಾಕಲಾಗುತ್ತೆ. ಹಾಗಾಗಿ ಇವರು ಕೂಡ ಸುಪ್ರೀಂ ಕೋರ್ಟ್ಗೆ ಈ ಅರ್ಜಿ ಹಾಕಬೇಕು ಅಂತ ಮನಸ್ಸು ಮಾಡಿದ್ರು, ಅರ್ಜಿಯನ್ನ ಹಾಕಿದ್ರು. ಆದ್ರೆ ಯಾಕೆ ಅದು ರದ್ದಾಯ್ತು, ಯಾಕೆ ವಜಾ ಆಯ್ತು, ಆ ಯಾಕೆ ಈ ವಿಚಾರಗಳನ್ನ ಇವರು ಮುನ್ನೆಲೆಗೆ ತರಲಿಲ್ಲ, ಸರ್ಕಾರದ ಗಮನಕ್ಕೆ ಯಾಕೆ ಬರ್ಲಿಲ್ಲ, ಅದನ್ನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಈ ವಿಚಾರಣೆಯನ್ನ ನಡೆಸಿರುವಂತಹ ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠ ಒಂದ್ ಆದೇಶ ನೀಡುತ್ತೆ ಈ ಅರ್ಜಿಗೆ ಸಂಬಂಧಪಟ್ಟಂತೆ. ನೀವು ಹಾಕಿರುವ ಅರ್ಜಿ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟದ್ದಲ್ಲ, ಅಲ್ಲದೆ ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಅವಧಿಯಿಂದ ಎರಡ್ ಸಾವಿರದ ನಾಲ್ಕರ ಅವಧಿಯಲ್ಲಿ ನಡೆದಿರೋದು. ಇಷ್ಟು ದಿನ ಯಾಕೆ ನೀವು ಸುಮ್ಮನಿದ್ರಿ, ಕನಿಷ್ಠ ಎಫ್ ಐ ಆರ್ ಕೂಡ ದಾಖಲಾಗಿಲ್ಲ, ಹೀಗಾಗಿ ಇದನ್ನ ರದ್ದು ಮಾಡದೆ ನಮಗೆ ಬೇರೆ ದಾರಿ ಇಲ್ಲ ಅಂತ ಪೀಠ ಹೇಳುತ್ತೆ. ಯಾವುದೇ ಪೂರಕ ದಾಖಲೆಗಳು ಇಲ್ಲದೆ ಇರೋ ಕಾರಣಕ್ಕಾಗಿ ಇದನ್ನ ನೋಡ್ತಾ ಇದ್ರೆ ಇದು ಪಬ್ಲಿಸಿಟಿಗಾಗಿ, ವೈಯಕ್ತಿಕ ಹಿತಾಸಕ್ತಿಗಾಗಿ ಅಥವಾ ಪಾಲಿಟಿಕ್ಸ್ಗಾಗಿ ಹಾಕಿರುವಂತೆ ಕಾಣಿಸುತ್ತೆ ಈ ಅರ್ಜಿಯನ್ನ ಅಂತ ಸುಪ್ರೀಂ ಕೋರ್ಟ್ ಇದನ್ನ ತಿರಸ್ಕಾರ ಮಾಡುತ್ತೆ. ಅಂದ್ರೆ ಅಲ್ಲಿ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳೋದು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ನಡೆದಿರುವಂತಹ ಘಟನೆಗಳಂತೀರಿ, ಆಗಲೇ ಈ ವಿಚಾರಗಳನ್ನ ಬೆಳಕಿಗೆ ತರಬೇಕಾಗಿತ್ತು, ಅಟ್ಲೀಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಎಫ್ ಐ ಆರ್ ಹಾಕ್ಬೇಕಾಗಿತ್ತು, ಯಾವುದು ಕೂಡ ಆಗ್ಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ನಿಮ್ಮ ಹತ್ರ ಇಲ್ಲ, ಹಾಗಾಗಿ ದಾಖಲಾತಿಗಳು ಇಲ್ಲ ಅನ್ನೋ ಕಾರಣಕ್ಕೆ ಮೋಸ್ಟ್ಲಿ ಪಬ್ಲಿಸಿಟಿಗೆ ನೀವು ಈ ಅರ್ಜಿ ಹಾಕಿದ್ರ, ಯಾರಾದ್ರೂ ಬೇಕು ಅಂತ ರಾಜಕೀಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮನ್ನು ಕಳಿಸಿ ಅರ್ಜಿ ಹಾಕಿಸ್ಬಿಟ್ರ, ಹಾಗಾಗಿ ಇದನ್ನ ರದ್ದು ಮಾಡದೆ ಬೇರೆ ದಾರಿ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಈ ಆದೇಶದಲ್ಲಿ ಆ ವಿಚಾರವನ್ನ ಪ್ರಕಟ ಮಾಡುತ್ತೆ, ಅಂದ್ರೆ ಹೇಳುತ್ತೆ. ಆ ಕಾರಣಕ್ಕೆ ಅರ್ಜಿಯನ್ನ ಕೂಡ ರದ್ದು ಮಾಡಿದೆ ಬಿಡಿ. ಮುಂದುವರೆದು ಸುಪ್ರೀಂ ಕೋರ್ಟ್ನಲ್ಲಿ ಇಷ್ಟು ಬೆಳವಣಿಗೆ ಆಗಿದೆ. ಬಟ್ ಈಗ ಇದೇ ವಿಚಾರವನ್ನ ಇಟ್ಕೊಂಡು ಮಾಧ್ಯಮಗಳಾದಿಯಾಗಿ ಯಾವ ವಿಚಾರಗಳನ್ನ ಬಿತ್ತರಿಸ್ತಾ ಇದ್ದಾರೆ, ಯಾವ ಆಯಾಮದಲ್ಲಿ ಇದನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನ ಈಗ ಗಮನಿಸೋಣ. ಇದನ್ನ ಮುಚ್ಚಿಡಲಾಗಿತ್ತು, ಯಾಕೆ ಮುಚ್ಚಿಟ್ರಿ, ಯಾಕೆ ಇದನ್ನ ಹೇಳಲಿಲ್ಲ, ದೂರ್ ಕೊಡೋದಕ್ಕೂ ಮುನ್ನಾನೇ ಇದನ್ನ ಹೇಳಬಹುದಾಗಿತ್ತಲ್ಲ ಅಂತ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಅರೆ, ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದಲ್ಲಿ ಅರ್ಜಿ ವಿಚಾರಣೆಯಾಗಿದೆ, ಎಫ್ ಐ ಆರ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಆ ಅರ್ಜಿ ರದ್ದಾಗಿದೆ ಅಷ್ಟೇ. ಹಿಂಗಾಗಿ ಇದನ್ನ ಮುಚ್ಚಿಟ್ಟವ್ರು ಯಾರು? ನೂರು ಜನ ಸಬ್ಸ್ಕ್ರೈಬರ್ ಇರುವ ಒಂದು ಯೂಟ್ಯೂಬ್ ಚಾನಲ್ ಫಾರ್ ಎಕ್ಸಾಂಪಲ್ ನಾವು ಹೇಳೋದು, ಅಲ್ಲಿ ಯಾವುದೇ ಒಂದು ಸುದ್ದಿ ಆದ್ರೂ ಕೂಡ ಎಲ್ಲರ ಗಮನಕ್ಕೆ ಬರುತ್ತೆ. ಅಂಥದ್ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅರ್ಜಿ ಹಾಕ್ತಾರೆ, ಆ ಅರ್ಜಿ ವಜಾ ಆಗುತ್ತೆ. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಇಷ್ಟು ಸೂಕ್ಷ್ಮವಾಗಿ ಎಲ್ಲವನ್ನ ಗಮನದಲ್ಲಿಟ್ಕೊಂಡು ಸುದ್ದಿ ಮಾಡ್ತಾ ಇರುವಂತಹ ಮಾಧ್ಯಮಗಳಿಗೆ ಇನ್ಫ್ಯಾಕ್ಟ್ ಸರ್ಕಾರ ಇಷ್ಟು ಗಂಭೀರವಾಗಿ ಪರಿಗಣಿಸಿತಾನೆ ಎಸ್ ಐ ಟಿಯನ್ನ ರಚನೆ ಮಾಡಿರೋದು.
ಇಷ್ಟೆಲ್ಲ ಗಂಭೀರತೆ ಪಡೆದುಕೊಂಡಿರುವಂತಹ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರುವ ಬೆಳವಣಿಗೆ ಗಮನಕ್ಕೆ ಬರದೇ ಹೋಗಿರತ್ತಾ? ಜಸ್ಟ್ ಬಿಡು, ಅಲ್ಲಿ ದಾಖಲಾತಿಗಳು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅದನ್ನ ರದ್ದು ಮಾಡಿದ್ದಾರೆ ಅಂತ ಕೆಲವರು ಸುಮ್ಮನಾಗಿದ್ರು. ಬಟ್ ಈಗ ಅದನ್ನ ಬೇರೆ ರೀತಿಯಲ್ಲಿ ಪ್ರಚಾರ ಮಾಡೋದಕ್ಕೆ ಕೆಲವರು ಮುಂದಾಗ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಅದ್ರ ಜೊತೆಗೆ ಎಫ್ಐಆರ್ ದಾಖಲಿಸುವಾಗ ಇದನ್ನ ಮುಚ್ಚಿಟ್ರು ಅಂತ. ಅರೆ, ಸುಪ್ರೀಂ ಕೋರ್ಟ್ನಲ್ಲಿ ತನ್ನ ಆದೇಶದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ನಾನು ಮೊದಲೇ ಹೇಳಿದ್ನಲ್ಲ, ಇದ್ರ ಬಗ್ಗೆ ಕನಿಷ್ಠ ಒಂದು ಎಫ್ಐಆರ್ ಕೂಡ ಆಗಿಲ್ಲ. ಹಿಂಗಾಗಿ ಎಫ್ಐಆರ್ ಕೊಡುವಾಗ ಈ ವಿಚಾರವನ್ನ ಹೆಂಗ್ ಮುಚ್ಚಿಡಕ್ಕಾಗತ್ತೆ ಅಂತ. ಎಫ್ಐಆರ್ ದಾಖಲಾಗಿಲ್ಲ ಅನ್ನೋ ಕಾರಣಕ್ಕೆ ತಾನೇ ಆ ಅರ್ಜಿಯನ್ನ ವಜಾ ಮಾಡಿರೋದು, ರದ್ದು ಮಾಡಿರೋದು ಸುಪ್ರೀಂ ಕೋರ್ಟ್. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದೂರು ಕೊಟ್ಟು ಎಫ್ಐಆರ್ ಮಾಡಿಸ್ಬೇಕಪ್ಪ, ಇದ್ರ ಬಗ್ಗೆ ಉನ್ನತ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ತಾನೇ ಚಿನ್ನಯ್ಯ ಮುಂದೆ ಬಂದು ನನ್ನ ಹತ್ರ ಸಾಕ್ಷಿಗಳಿದೆ, ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ದೂರು ಕೊಟ್ಟಿದ್ದು. ಇದರಲ್ಲಿ ಬೇರೆ ರೀತಿ ದಿಕ್ಕು ತಪ್ಪಿಸುವ ಕೆಲಸಗಳು ಏನಾಯ್ತು ಅನ್ನೋದು ಕೂಡ ನಮ್ಮ ಪ್ರಶ್ನೆ ಆಗ್ತಾ ಇದೆ. ಇನ್ನು ಸರ್ಕಾರದ ಕಣ್ಣಿಗೆ ಮಣ್ಣೆರಚಲಾಯ್ತು, ಎಸ್ ಐ ಟಿ ಅವರಿಗೆ ಮಣ್ಣೆರಚಲಾಯ್ತು, ಇಂಥ ಸುದ್ದಿಗಳು ಪದೇ ಪದೇ ನಿನ್ನೆಯಿಂದಲೂ ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಇದು ಬಾಲಿಶ ವಾದ ಅಂತ ನಮಗನ್ಸುತ್ತಪ್ಪ. ಕಾರಣ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಸದನದಲ್ಲಿ ಎದ್ದು ನಿಂತ್ಕೊಂಡು ಹೇಳ್ತಾರೆ, ನಾವು ಮಹಿಳಾ ಆಯೋಗದ ಪತ್ರ, ಧರ್ಮಸ್ಥಳ ಠಾಣೆಯ ಎಫ್ಐಆರ್ ಹಾಗೂ ನ್ಯಾಯಾಧೀಶರ ಬಳಿ ಆತ ಕೊಟ್ಟಿರುವ ಹೇಳಿಕೆಯ ಮೇಲೆ ಎಸ್ ಐ ಟಿಯನ್ನ ರಚನೆ ಮಾಡಿದ್ದು ಅಂತ. ಹಿಂಗಾಗಿ ಸುಪ್ರೀಂ ಕೋರ್ಟ್ನ ಪಿ ಎಲ್ಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಗೊತ್ತಿದ್ದಿದ್ರೆ, ಅದಕ್ಕೂ ಇದಕ್ಕೂ ಸಂಬಂಧ ಇದ್ದಿದ್ರೆ ಆದ್ರೆ ಗೃಹ ಸಚಿವರ ಹೇಳ್ಬೇಕಾಗಿತ್ತಲ್ಲ, ಯಾಕೆ ಹೇಳಿಲ್ಲ ಅನ್ನೋದು ಕೂಡ ಪ್ರಶ್ನೆ. ಪ್ರಮುಖವಾಗಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವಾಗಿದೆ ಅನ್ನೋ ಕಾರಣಕ್ಕೆ ಕೆಲವರು ಸುದ್ದಿ ಮಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ದೊಡ್ಡವರ ಕೈವಾಡ ಇದೆಯಾ ಅಂತ ಜಸ್ಟ್ ಸುದ್ದಿಗಳು ಪ್ರಸಾರ ಆಗಿದ್ದಷ್ಟೇ. ಅಷ್ಟೊತ್ತಿಗೆ ಎಲ್ಲ ಕೋರ್ಟ್ ಮೆಟ್ಟಿಲ್ ಹತ್ತಿದ್ರು, ಸ್ಟೇ ತರಬೇಕು, ನಿರ್ಬಂಧ ಹಾಕಬೇಕು, ನಮ್ಮ ವಿರುದ್ಧ ಸುದ್ದಿಗಳು ಪ್ರಚಾರ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಕೋರ್ಟ್ ಮೆಟ್ಟಿಲ್ ಹತ್ತುತ್ತಾರೆ. ಬಟ್ ಅಲ್ಲೂ ಕೂಡ ಅವಕಾಶಗಳು ಸಿಗೋದಿಲ್ಲ. ಸುಪ್ರೀಂ ಕೋರ್ಟಿಗೆ ಅಂದ್ರೆ ಹೈಕೋರ್ಟಿಗೆ ಹೋಗ್ತಾರೆ, ಅಲ್ಲೂ ಕೂಡ ಆ, ಮಾಧ್ಯಮಗಳಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಬಂಧ ಹೇರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಕೂಡ ಹೇಳುತ್ತೆ. ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಮೇ ಒಂದು ಅರ್ಜಿನ ಸಲ್ಲಿಕೆ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಕೂಡ ಹೈಕೋರ್ಟ್ ಹೇಳಿರುವ ಆದೇಶವನ್ನ ಎತ್ತಿಹಿಡಿಯುತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ಇಲ್ಲಿ ನಿರ್ಬಂಧ ಹೇರೋದಕ್ಕೆ ಸಾಧ್ಯ ಇಲ್ಲ, ಅಲ್ಲೇನ್ ಬೆಳವಣಿಗೆ ಆಗ್ತಾ ಇದೆ ವಾಸ್ತವ ಪರಿಸ್ಥಿತಿನ ತಿಳಿಸುವ ಅವಕಾಶಗಳು ಮಾಧ್ಯಮಗಳಿಗಿದೆ, ಆ ಕೆಲಸ ಮಾಡ್ಲಿ ಅನ್ನೋ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಈಗ ಇದನ್ನೇ ನಾವು ಮುಂದುವರಿಸ್ಕೊಂಡು ಹೋದ್ರೆ ಈ ಗ್ಯಾಂಗ್ ಏನೋ ಬುರುಡೆ ಗ್ಯಾಂಗ್ ಅಂತೆಲ್ಲ ಹೇಳ್ತಾ ಇದ್ದಾರೆ, ಅವರು ಸುಪ್ರೀಂ ಕೋರ್ಟ್ಗೆ ಪಿ ಐ ಎಲ್ ಅರ್ಜಿ ಹಾಕಿದ್ರು, ಅದು ರದ್ದಾಗಿತ್ತು, ಅದನ್ನ ಮುಚ್ಚಿಟ್ಟಿಲ್ ದೂರ್ ಕೊಡೋದಕ್ಕೆ ಬಂದ್ರು ಅನ್ನೋ ಕಾರಣಕ್ಕೆ ಯಾರಿಗಾದ್ರೂ ಇದು ಗಮನಕ್ಕೆ ಬಂದಾಗ ಅವರೇ ಹೋಗ್ಬಿಟ್ಟು ಒಬ್ರಾದ್ರೂ ನ್ಯಾಯಾಂಗ ನಿಂದನೆ ಅರ್ಜಿ ಹಾಕಬಹುದಾಗಿತ್ತಲ್ಲ, ಈಗಲೂ ಹಾಕಬಹುದಲ್ಲ, ಯಾಕೆ ಹಾಕ್ತಾ ಇಲ್ಲ ಅನ್ನೋದು ಕೂಡ ಪ್ರಶ್ನೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಆದೇಶದ ಬಗ್ಗೆ ಸುಳ್ಳು ವರದಿ ಬಗ್ಗೆ ನ್ಯಾಯಾಧೀಶರಿಗೆ ಪತ್ರ ಬರೆಯಲಾಗಿದೆ ಅಂತೆ. ಇದನ್ನ ನಿಜವಾಗ್ಲೂ ಮುಚ್ಚಿಟ್ಟಿದ್ರೆ ಯಾರಾದ್ರೂ ಅರ್ಜಿ ಹಾಕಬೇಕಾಗಿತ್ತು ಇಷ್ಟೊತ್ತಿಗೆ, ಯಾಕೆ ಹಾಕ್ಲಿಲ್ಲ ಅನ್ನೋದು ಮೇನ್ ಆಗಿ ನಮ್ಮನ್ನ ಕಾಡುವಂತಹ ಪ್ರಶ್ನೆ. ಯಾಕೆ ಯಾರಿಗೂ ಕೂಡ ಧೈರ್ಯ ಇರ್ಲಿಲ್ವಾ, ಅಥವಾ ಇದ್ರ ಬಗ್ಗೆ ಮಾಹಿತಿ ಇದ್ರೂ ಕೂಡ ನಮಗೆ ಯಾಕೆ ಬೇಕು ಅಂತ ಸೈಲೆಂಟ್ ಆದ್ರ ಮುಂದೊಂದಿನ ಯಾವಾಗ್ಲೂ ಪ್ರಚಾರ ಮಾಡಬಹುದು ಅಂತ ಸುಮ್ಮನಾಗ್ಬಿಟ್ಟಿತ್ತ ಈ ಒಂದು ವರ್ಗ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ ಈ ಬೆಳವಣಿಗೆಯಿಂದ.
ಹಾಗಾಗಿ ಒಟ್ನಲ್ಲಿ ಇಡೀ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಆಯಾಮದಲ್ಲಿ ಷಡ್ಯಂತ್ರ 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 ಅಂತ ಬಿಂಬಿಸುವ ಪ್ರಯತ್ನಗಳು ಸತತವಾಗಿ ಒಂದು ವರ್ಗದಿಂದ ಆಗ್ತಾ ಇದೆ. ಅಲ್ಲಿ ಏನೇ ಚಿಕ್ಕ ಪುಟ್ಟ ಬೆಳವಣಿಗೆ ಆದ್ರೂ ಕೂಡ ಷಡ್ಯಂತ್ರ ಅಂತ ಪಟ್ಟ ಕಟ್ತಾ ಇರೋದು ಯಾಕೆ ಅನ್ನೋದು ಪ್ರಶ್ನೆ. ಎನಿವೆ, ಸುಪ್ರೀಂ ಕೋರ್ಟ್ನಲ್ಲಿ ಆಗಿರೋದು ಇಷ್ಟೇ ಬೆಳವಣಿಗೆ. ಪಿ I L ರದ್ದಾಗಿರೋದು ಕಾರಣ ಸೂಕ್ಷ ಸೂಕ್ತ ಸಾಕ್ಷ್ಯಾಧಾರಗಳು ಇರಲಿಲ್ಲ ಅನ್ನೋ ಕಾರಣಕ್ಕೆ. ಅಷ್ಟು ಬಿಟ್ರೆ ಷಡ್ಯಂತ್ರಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾನು ಮತ್ತೆ ಮತ್ತೆ ರಿಪೀಟ್ ಮಾಡ್ತೀನಿ, ಪ್ರತಿ ವಿಡಿಯೋದಲ್ಲೂ ಕೂಡ ನಾವು ಹೇಳೋದಷ್ಟೇ, ಷಡ್ಯಂತ್ರ ಆಗಿದ್ರೆ ಅಂದ್ರೆ ಎಸ್ I T ತನಿಖೆನೇ ಹೇಳ್ಬಿಡ್ಲಪ್ಪ, ಮುಕ್ತಾಯ ಆದಾಗ ಒಂದು ಷಡ್ಯಂತ್ರ ಅಂತನಾರು ಗೊತ್ತಾಗುತ್ತೆ. ತನಿಖೆ ಆಗ್ತಾ ಇರೋ ಹೊತ್ತಲ್ಲೇ ಯಾಕೆ ಡಿಸೈಡ್ ಮಾಡ್ತಿದ್ದೀರಿ, ಯಾಕೆ ಮತ್ತೊಂದು ಆಯಾಮದಲ್ಲಿ ತೆಗೆದುಕೊಂಡು ಹೋಗ್ತಿದ್ದೀರಿ ಅನ್ನೋದು ನಮ್ಮ ಪ್ರಶ್ನೆ. ಎನಿವೆ, ಸತ್ಯಾಸತ್ಯತೆ ಆದಷ್ಟು ಬೇಗ ಬೆಳಕಿಗೆ ಬರಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.